ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಮಾಜ್ ವಿಚಾರ, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಆ ಬಗ್ಗೆ ಏನಿದೆ ಅಂತ ವಿಚಾರಿಸ್ತೇನೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸಾಮೂಹಿಕವಾಗಿ ನಮಾಜ್ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ, ವಿರೋಧ ವ್ಯಕ್ತವಾಗ್ತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಅದರಲ್ಲೂ ಕೂಡ ಇಂಥ ಏರ್ಪೋರ್ಟ್ ಅಂತ ಕಡೆಯಲ್ಲಿ ಈ ಥರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಗೃಹ ಸಚಿವರನ್ನು ಕೇಳೋದಕ್ಕೆ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಂದಿದ್ದಾರೆ.
ಮಾಡ್ತೀನಿ.
RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ, ಇಂಥವ್ರನ್ನೆಲ್ಲ ತಡೆಯಕ್ಕೆ
ಪಥಸಂಚಲನಕ್ಕೆ ಕೊಡೋದಿಲ್ಲ ನೀವು ಅವಕಾಶ, ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀನಿ.
RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ, ಇಂಥವ್ರನ್ನೆಲ್ಲ
ಪಥಸಂಚಲನಕ್ಕೆ ಕೊಡೋದಿಲ್ಲ ನೀವು ಅವಕಾಶ, ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀನಿ.
RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ,
ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಮಾಜ್ ವಿಚಾರ, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಆ ಬಗ್ಗೆ ಏನಿದೆ ಅಂತ ವಿಚಾರಿಸ್ತೇನೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸಾಮೂಹಿಕವಾಗಿ ನಮಾಜ್ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ, ವಿರೋಧ ವ್ಯಕ್ತವಾಗ್ತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಅದರಲ್ಲೂ ಕೂಡ ಇಂಥ ಏರ್ಪೋರ್ಟ್ ಅಂತ ಕಡೆಯಲ್ಲಿ ಈ ಥರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಗೃಹ ಸಚಿವರನ್ನು ಕೇಳೋದಕ್ಕೆ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಂದಿದ್ದಾರೆ.
ಮಾಡ್ತೀನಿ.
RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ, ಇಂಥವ್ರನ್ನೆಲ್ಲ
ಪಥಸಂಚಲನಕ್ಕೆ ಕೊಡೋದಿಲ್ಲ ನೀವು ಅವಕಾಶ, ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀನಿ.
RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ, ಇಂಥವ್ರನ್ನೆಲ್ಲ
ಪಥಸಂಚಲನಕ್ಕೆ ಕೊಡೋದಿಲ್ಲ ನೀವು ಅವಕಾಶ, ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀನಿ.
RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ.